Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಶುಕ್ರವಾರ ಶುಕ್ರ ಅಮಾವಾಸ್ಯೆ ಅಂತ ಹೇಳ್ತೀವಿ. ಮಾಘ ಮಾಸದಲ್ಲಿ ಶುಕ್ರವಾರ ಅಮಾವಾಸ್ಯೆ ಅನ್ನೋದು ತುಂಬ ಶಕ್ತಿ ಹೊಂದಿರುತ್ತೆ ಪ್ರಕೃತಿಯಲ್ಲಿ. ನಮ್ಮ ಮನೆಯಲ್ಲೂ ಕೂಡ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವ ಒಂದು ಸಾಸುವೆಯ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ಯಾರಿಗೆ ಹಣಕಾಸಿನ ಸಮಸ್ಯೆ ಜಾಸ್ತಿ ಇದೆ, ಮನೆಯಲ್ಲಿ ತುಂಬಾ ಕಷ್ಟ ನಷ್ಟಗಳನ್ನು ಪಡ್ತಾ ಇದ್ದೀವಿ, ಯಾವುದು ನೆಮ್ಮದಿಯ ಜೀವನ ಇಲ್ಲ ಅಂತ ಹೇಳುವಂಥವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದಕ್ಕೆ ನಾವು 1 ರೂಪಾಯಿ ಕೂಡ ಖರ್ಚು ಮಾಡೋದಿಲ್ಲ ಸ್ನೇಹಿತರೆ. ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಅಡುಗೆ ಮನೆಯಲ್ಲಿರುವ ವಸ್ತುಗಳನ್ನು ತಗೊಂಡು ಮಾಡಿಕೊಂಡ್ರೇ ನಮಗೆ ತುಂಬಾ ಒಳ್ಳೆಯದಾಗುತ್ತೆ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಇರುವಂಥ ಜನ ಬೇಕಾದರೆ ದುಡ್ಡು ಖರ್ಚು ಮಾಡಿ ದೊಡ್ಡ ದೊಡ್ಡ ಪೂಜೆ ಯಜ್ಞ ಯಾಗಗಳೆಲ್ಲ ಮಾಡಿಸ್ಕೊಳ್ತಾರೆ. ಆದರೆ ಎಲ್ರಿಗೂ ಕೂಡ ಅದು ಸಾಧ್ಯ ಆಗೋದಿಲ್ಲ. ಅಂಥವರು ಈ ಪರಿಹಾರಗಳನ್ನು ನಂಬಿಕೆಯಿಂದ ಮಾಡಿಕೊಂಡಾಗ ನಮಗೆ ಒಳ್ಳೆ ರಿಸಲ್ಟ್ ಕೊಡುವಂಥದ್ದು. ಈ ದಿನ ಶುಕ್ರವಾರ ಕೂಡಿ ಬಂದಿರೋದ್ರಿಂದ ನೋಡಿ, ಯಾವಾಗಲೂ ಅಷ್ಟೇ ಸ್ನೇಹಿತರೆ, ನೀವುಗಳು ಒಂದು ಕಷ್ಟ ಜಾಸ್ತಿ ಆಗಿದೆ ಅಂತ ಹೇಳುವಂಥ ಸಂದರ್ಭಗಳಲ್ಲಿ ಅಮಾವಾಸ್ಯೆ ದಿನಗಳಲ್ಲಿ ಸಾಧ್ಯವಾದರೆ ಲಕ್ಷ್ಮೀ ದೇವಿಯ ಪೂಜೆಯನ್ನು ಮಾಡ್ಕೊಳ್ಳಿ. ಅದು ಶುಕ್ರವಾರ ಬೇರೆ ಕೂಡಿ ಬಂದಿರೋದ್ರಿಂದ ಮಹಾಲಕ್ಷ್ಮಿಯನ್ನು ಪೂಜಿಸೋದ್ರಿಂದ ಬರೀ ನಮಗೆ ಹಣಕಾಸು ಅನ್ನೋದಲ್ಲ, ನಮ್ಮ ಜೀವನದಲ್ಲಿ ಯಾವ ರೀತಿಯ ಕಷ್ಟಗಳು ಅದರಿಂದ ನಷ್ಟಗಳು ಪಡ್ತಾಯಿದ್ರೂ ಕೂಡ ಅದನ್ನೆಲ್ಲ ನಮ್ಮನ್ನು ಒಂದು ಬ್ಯಾಲೆನ್ಸ್ಡಾಗಿ ನಡೆಸ್ಕೊಂಡು ಹೋಗೋದಕ್ಕೆ ಈ ಪೂಜೆಗಳು ಕೂಡ ಸಹಾಯ ಮಾಡುತ್ತೆ. ಹಾಗೂ ವೆರಿ ಪವರ್ಫುಲ್ ಒಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಈ ರೆಮಿಡಿ ತುಂಬಾ ಈಸಿಯಾಗಿರುತ್ತೆ. ಇದನ್ನು ಯಾವಾಗ ಬೇಕಾದರೂ ಮಾಡ್ಕೊಳ್ಬಹುದು. ಅದೃಷ್ಟ ಅಂದರೆ ನಮಗೆ ಶುಕ್ರವಾರ ಅಮಾವಾಸ್ಯೆ ಕೂಡಿ ಬಂದಿರೋದೇ ಇನ್ನೂ ವಿಶೇಷವಾಗಿರುತ್ತೆ ಸಾಸಿವೆಯ ಪರಿಹಾರ. ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ತುಂಬ ಚೆನ್ನಾಗಿ ತಿಳಿಸಿದ್ದಾರೆ ಸ್ನೇಹಿತರೆ. ಗಂಡ ಹೆಂಡತಿಯ ಸಂಬಂಧ ಚೆನ್ನಾಗಿಲ್ಲ, ತುಂಬಾ ಜಗಳ ಮಾಡ್ತಾ ಇರ್ತಾರೆ, ಮನೆಯಲ್ಲಿ ಸರಿಯಾಗಿ ಒಬ್ಬರನ್ನ ಒಬ್ಬರು ಅರ್ಥ ಮಾಡ್ಕೊಳ್ಳೋದಿಲ್ಲ, ಅವರ ವೈವಾಹಿಕ ಜೀವನ ಚೆನ್ನಾಗಿಲ್ಲ ಅಂದರೂ ಕೂಡ ಸಾಸಿವೆಯನ್ನು ಉಪಯೋಗ ಪಡಿಸ್ಕೊಳ್ಬಹುದು. ಮನೆಯಲ್ಲಿ ದುಡ್ಡಿಗೆ ಸಮಸ್ಯೆ ಪಡ್ತಾ ಇದ್ದೀವಿ, ಮಕ್ಕಳು ಸರಿಯಾಗಿ ನಮ್ಮ ಮಾತು ಕೇಳ್ತಾ ಇಲ್ಲ, ಈ ರೀತಿ ತುಂಬ ಕಡೆ ಸಾಲ ಮಾಡ್ಕೊಂಡಿದ್ದೀವಿ, ಮೈ ತುಂಬ ಸಾಲ, ಆ ಸಾಲನ ತೀರಿಸೋದಕ್ಕೆ ನಮ್ಗೆ ಮಾರ್ಗ ಗೊತ್ತಾಗ್ತಾ ಇಲ್ಲ, ವ್ಯಾಪಾರದ ಸ್ಥಳಗಳಲ್ಲಿ ನಾವು ವ್ಯಾಪಾರವನ್ನು ಮಾಡ್ತಾಯಿದ್ದೀವಿ, ಇರೋ ಬರೋ ಕಾಸೆಲ್ಲನೂ ಅದ್ರ ಮೇಲೇ ಇನ್ವೆಸ್ಟ್ ಮಾಡಿದ್ದೀವಿ, ಸಾಲ ಬೇರೆ ಮಾಡಿ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದ್ದೀವಿ, ಸರಿಯಾಗಿ ವ್ಯಾಪಾರ ಆಗ್ತಾಯಿಲ್ಲ. ಈ ರೀತಿ ಒಂದು ಕಷ್ಟಗಳು ಅನ್ನೋದು ಇರುತ್ತಲ್ವ, ಅಂಥವರು ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಚಿಕ್ಕದಾಗಿ ಒಂದು ಗಾಜಿನ ಬೌಲನ್ನು ತಗೊಳ್ಳಿ. ತುಂಬ ಜನ ಗಾಜಿನ ಬೌಲ್ ಇಲ್ಲ ಅಂತ ಹೇಳ್ತೀರ, ಆ ಥರ ಇಲ್ಲ ಅಂತ ಹೇಳುವಂಥವರು ಪಿಂಗಾಣಿದು ಬೌಲು ಅಥವಾ ಪ್ಲೇಟು ಆ ಥರ ಬರುತ್ತಲ್ವ, ಅದಿದ್ದರೂ ಕೂಡ ಯೂಸ್ ಮಾಡಬಹುದು ಇದಕ್ಕೆ. ಇದ್ರ ಮೇಲೆ ನೀವು ಒಂದಷ್ಟು ಸಾಸಿವೆಯನ್ನು ಹಾಕಿ, ಮನೆಯಲ್ಲಿ ಇರುತ್ತಲ್ವ ಆ ಸಾಸಿವೆಯನ್ನು ನೀವು ಅಡುಗೆಗೆ ಬಳಸುವಂಥ ಸಾಸಿವೆಯನ್ನೇ ಹಾಕಿ. ಹಾಕಿಬಿಟ್ಟು ಇದ್ದೆ ಅದರ ಮೇಲೆ ಒಂದು ಸ್ಪೂನಷ್ಟು ಈ ಟರ್ಮರಿಕ್ಕನ್ನು ಹಾಕಬೇಕು, ಅಂದರೆ ಹಳದಿಯನ್ನು ಹಾಕಬೇಕು. ಹಾಕಿಬಿಟ್ಟು ಮನೆಯೆಲ್ಲ ಒಂದು ರೌಂಡ್ ತೋರಿಸಿ. ಆಗ ಆ ಒಂದು ಅರಿಶಿಣ ಹಾಗೂ ಸಾಸಿವೆ ನಮ್ಮ ಮನೆಯ ಮೂಲೆಗಳಲ್ಲಿ ಕೆಟ್ಟ ಶಕ್ತಿಗಳು ಇರುತ್ತಲ್ವ, ನೆಗೆಟಿವ್ ಶಕ್ತಿಗಳು, ಅದನ್ನು ಎಳ್ಕೊಂಡು ಅಬ್ಸರ್ವ್ ಮಾಡಿ ಎಲ್ಲ ಕಷ್ಟಗಳನ್ನು ಕೂಡ ನಿವಾರಣೆ ಮಾಡುವ ಶಕ್ತಿ ಈ ವಸ್ತುಗಳಿಗಿದೆ. ಈ ಥರ ಎಲ್ಲ ಸುತ್ತಬಿಟ್ಟಿದ್ದೆ ಸೀದಾ ತಗೊಂಡೋಗ್ಬಿಟ್ಟು ನಿಮ್ಮ ಅಡುಗೆ ಮನೆಯಲ್ಲಿ ಇದನ್ನು ಇಡಬೇಕು. ಮತ್ತೆ ಮತ್ತೆ ಇದನ್ನು ತೆಗೆದು ನೋಡೋದು ಮಾಡೋದು ಮಾಡಬಾರ್ದು. ಅದರ ಮೇಲೆ ಏನು ಮುಚ್ಚಿಡಬೇಡಿ. ಒಂದು ಸಾರಿ ಒಂದು ಜಾಗದಲ್ಲಿ ನೀವು ಇಟ್ಟರೆ, ಇವತ್ತು ನೈಟ್ ಇಟ್ಟರೆ ನೋಡಿ, ಶುಕ್ರವಾರ ನೈಟು, ಶನಿವಾರ ನೈಟು, ಭಾನುವಾರ ನೈಟು, ಈ ಥರ 3 ದಿನ ಇರಬೇಕು. ಆಮೇಲೆ ಸೋಮವಾರ ತಗೊಂಡೋಗ್ಬಿಟ್ಟಿದೆ ಒಂದು ಸ್ವಲ್ಪ ದೂರದಲ್ಲೇ ಇದನ್ನು ಯಾರೂ ತುಳಿಬಾರ್ದು. ಏನಾದರೂ ಗಿಡಗಳಿದ್ದರೆ ಅದರೊಳಗಡೆ ಹಾಕಿ, ಇಲ್ಲಾಂದರೆ ನೀವು ಸ್ವಲ್ಪ ಮಣ್ಣನ್ನು ತೆಗೆದುಬಿಟ್ಟಿದ್ದೆ ಅದರಲ್ಲಿ ಹಾಕ್ಬಿಟ್ಟು ಮುಚ್ಚಿಬಿಡಿ. ಈ ಥರ ಏನಾದರೂ ಮಾಡಿದ್ರೆ 3 ದಿನ ರಾತ್ರಿಗಳು ನಮ್ಮ ಮನೆಯಲ್ಲಿ ಇದು ನಿದ್ದೆ ಮಾಡಬೇಕು. ಈ ಥರ ಸ್ನೇಹಿತರೆ, ಆ ಮಾಡಿದಾಗ ಎಷ್ಟು ಶಕ್ತಿಗಳು ಅಂದರೆ ಕೆಟ್ಟ ಶಕ್ತಿ ಇರುತ್ತೆ, ಮನೆಯಲ್ಲಿ ನೆಮ್ಮದಿನೇ ಇರೋದಿಲ್ಲ ನೋಡಿ. ಅಂಥವರೆಲ್ಲನೂ ಕೂಡ ತುಂಬ ನೆಮ್ಮದಿಯ ಜೀವನ ನಡೆಸಬಹುದು. ಆಮೇಲೆ ಸೋಮವಾರ ನೀವು ಈ ಥರ ಬಿಸಾಡ್ತೀರ. ಸೀದಾ ಮನೆಗೆ ಬಂದಿದ್ದೆ ಈ ಸ್ವಲ್ಪ ರಾಕ್ ಸಾಲ್ಟನ್ನು ಹಾಕ್ಬಿಟ್ಟು ಮನೆಯನ್ನು ಒರೆಸ್ಕೊಳ್ಳಿ. ಸೋಮವಾರ ಆಗಿರೋದ್ರಿಂದ ಇನ್ನು ನಾವು ಪೂಜೆ ಅದು ಇದು ಎಲ್ಲ ಮಾಡ್ತೀವಿ. ಇದಕ್ಕೆ ನೋಡಿ ಇನ್ನೂ ವಿಶೇಷವಾಗಿ ಯಾವುದೇ ಅಷ್ಟೇ ಒಂದು ನಿಯಮ ಇಲ್ಲ ಸ್ನೇಹಿತರೆ. ಆರಾಮಾಗಿ ಯಾರು ಬೇಕಾದ್ರೂ ಇದನ್ನು ಮಾಡ್ಕೊಳ್ಬಹುದು. ದುಡ್ಡು ಕಾಸಿಗೆ ತುಂಬಾ ಅವಸ್ಥೆ ಪಡ್ತಾ ಇದ್ದೀವಿ. ಒಂದು ಎಲ್ಲೋ ಅಪ್ಲೈ ಮಾಡಿದ್ದೀವಿ ಲೋನ್ಗೆ, ಅಥವಾ ಕೇಳಿದ್ದೀವಿ ಯಾರಿಗೋ ಕೊಡಬೇಕು, ಅವರು ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅಂತ ಹೇಳ್ಕೊಂಡು ಈ ಥರನೇ ಸತಾಯಿಸ್ತಾ ಇದ್ದಾರೆ ಅಂತ ನೀವು ನಿಮ್ಗನ್ಸುತ್ತೆ ನೋಡಿ, ಅದೆಲ್ಲವೂ ಕೂಡ ರಿಲೀಸ್ ಆಗುತ್ತೆ. ತುಂಬ ಚೆನ್ನಾಗಿ ಕೈಯಲ್ಲಿ ದುಡ್ಡು ಅನ್ನೋದು ಬರುತ್ತೆ. 4 ಕಡೆಯಿಂದ ನಮಗೆ ದುಡ್ಡು ಅನ್ನೋದು ಜನ್ರೇಟ್ ಆಗುತ್ತೆ ಸ್ನೇಹಿತರೆ. ಅಭಿವೃದ್ಧಿ ಅನ್ನೋದಾಗುತ್ತೆ. ನೀವು 100 ರೂಪಾಯಿ ದುಡಿತಾ ಇದ್ದರೆ ಒಂದು 500 ರೂಪಾಯಿ ಬರುವಂಥದ್ದಾಗುತ್ತೆ. 1000 ರೂಪಾಯಿ ದುಡಿತಾ ಇದ್ದರೆ ಒಂದು 10,000 ಬರುವಂಥದ್ದು. ಈ ಥರ ನಮ್ಮ ಜೀವನದಲ್ಲಿ ಒಂದೊಂದೇ ಸ್ಟೆಪ್ಪು ಮೇಲೆ ಹೋಗುವಂಥದ್ದು. ಒಂದೇ ಸರಿ ನಮಗೆ ಯಾವುದು ಜಾಸ್ತಿ ಬರೋದಿಲ್ಲ. ಆದರೆ ನಾವು ಮಾಡುವ ಈ ಕೆಲಸಗಳಲ್ಲಿ ಅಭಿವೃದ್ಧಿ ಅನ್ನೋದು ಜಾಸ್ತಿ ಆಗುತ್ತೆ. ಈ ಪರಿಹಾರವನ್ನು ನೀವು ತಪ್ಪದೇ ಮಾಡ್ಕೊಳ್ಳಿ. ನಿಮ್ಮ ಮನೆಯಲ್ಲಿ ಏನಾದರೂ ಬಿಳಿ ಸಾಸಿವೆ ಇದ್ದರೆ ಸುಮಾರು ನಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಓಡಿಸೋದಕ್ಕೆ ಎರಡು ಸಾಸಿವೆಗಳು ಕೂಡ ತುಂಬಾ ಸಹಾಯ ಮಾಡುತ್ತೆ. ಆದರೆ ಆ ನೆಗೆಟಿವನ್ನು ಬಹಳ ಬೇಗ ಓಡಿಸ್ಬೇಕು, ತುಂಬಾ ನಮ್ಮ ಮನೆಯಲ್ಲಿ ತಡ್ಕೊಳ್ಳೋದಕ್ಕಾಗದೇ ಇರುವಂಥ ಕಷ್ಟಗಳಿದೆ ಅಂತ ಹೇಳುವಂಥವರು ಬಿಳಿ ಸಾಸಿವೆಯನ್ನು ಒಂದು ಸ್ವಲ್ಪ ತಗೊಳ್ಳಿ ಸ್ನೇಹಿತರೆ. ಅದರಲ್ಲಿ ನೀವು ಒಂದಿಷ್ಟು ಲವಂಗಗಳನ್ನು ಹಾಕ್ಕೊಳ್ಳಿ. ಇವೆರಡನ್ನೂ ಒಂದು ಮಣ್ಣಿನ ದೀಪನೋ ಪ್ಲೇಟೋ ಏನಾದರೂ ತಗೊಳ್ಳಿ, ತೊಂದರೆ ಇಲ್ಲ. ತಗೊಂಡಿದ್ದೆ ಈ ಎರಡನ್ನೂ ನೀವು ಮೊದಲು ಕೈಯಲ್ಲಿ ಇಟ್ಕೊಂಡು ಸ್ವಲ್ಪ ಸಾಸಿವೆ ಹಾಗೂ ಲವಂಗಗಳನ್ನು ಕೈಯಲ್ಲಿ ಇಟ್ಕೊಂಡು ಬಿಟ್ಟಿದ್ದೆ. ನಿಮ್ಮ ಮನೆಗೆ ಹೊರ್ಗಡೆ ಬಂದುಬಿಟ್ಟು ಹೊಸ್ತಿಲಿನಿಂದ ಹೊರಗೆ ಬಂದುಬಿಡಬೇಕು. ದೃಷ್ಟಿ ತೆಗೀರಿ, ಕ್ಲಾಕ್ ವೈಸಲ್ಲಿ ದೃಷ್ಟಿ ತೆಗೆದುಬಿಟ್ಟು ನಿಮ್ಮ ಮನೆ ಹತ್ರ ಸ್ಪೇಸ್ ಇರುತ್ತಲ್ವ, ಅದರಲ್ಲಿ ಕರ್ಪೂರನೋ ಮತ್ತು ಈ ತುಪ್ಪನೋ ಏನೋ ಒಂದು ಹಾಕ್ಬಿಡಿ, ಏನಾದರೂ ಹಾಕಬಹುದು. ಹಾಕಿಬಿಟ್ಟು ಚೆನ್ನಾಗಿ ಅದನ್ನು ಉರಿಸ್ಬಿಡಿ. ಆ ಸಾಸಿವೆ ಚಿಟಾಪಟ ಅಂತ ಅನ್ನುತ್ತೆ, ಅಂದ್ಕೊಂಡ್ರೂ ಪರವಾಗಿಲ್ಲ, ಅಷ್ಟು ಒಂದು ದೃಷ್ಟಿಯಾಗಿರುತ್ತೆ ಅದು ನಮ್ಮ ಮನೆಯಲ್ಲಿ. ಅದನ್ನೆಲ್ಲ ಎಳ್ಕೊಳ್ಳುತ್ತೆ ನಿಮಿಷಗಳಲ್ಲೇ, ಅಷ್ಟು ಶಕ್ತಿ ಇದೆ ಇದಕ್ಕೆ. ಆಮೇಲೆ ಅದನ್ನು ನೀವು ಹೊರ್ಗಡೆ ಡಸ್ಟ್ಬಿನ್ ಇದ್ದರೆ ಅದಕ್ಕೆ ತಣ್ಣಗಾದ ಮೇಲೆ ಹಾಕ್ಬಿಡಬಹುದು. ಮಾರನೇ ದಿನ ಇಲ್ಲಾಂದರೆ ತಗೊಂಡೋಗಿ ಬಿಸಾಡಿ ಒಂದು ಪೇಪರಲ್ಲಿ ಹಾಕ್ಕೊಂಡ್ಬಿಟ್ಟಿದ್ದೆ. ಇದನ್ನು ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನೀವು ಏನಾದರೂ ವ್ಯಾಪಾರ ಮಾಡ್ತಾಯಿದ್ರು ಕೂಡ ನಿಮ್ಮ ಅಂಗಡಿಯ ಮುಂದೆ ನೀವು ಇನ್ನೇನು ಕ್ಲೋಸ್ ಮಾಡ್ಕೊಂಡು ಬರ್ತೀರಾ ಡೋರು ಅನ್ನುವಾಗ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಅಥವಾ ನಿಮ್ಮ ಗಾಡಿಗಳಿಗೆ ಆಕ್ಸಿಡೆಂಟ್ ಆಗ್ತಾ ಇರುತ್ತೆ, ವ್ಯಾಪಾರ ಸರಿಯಾಗಿ ಆಗ್ತಾಯಿಲ್ಲ, ಜೀವನಕ್ಕೆ ಇದು ಆಧಾರ ಅಂತ ಹೇಳ್ತೀವಿ ನೋಡಿ, ಅಂಥ ವೆಹಿಕಲ್ಸ್ಗೂ ಕೂಡ ನೀವು ಇದನ್ನು ದೃಷ್ಟಿ ತೆಗೆದುಬಿಟ್ಟೆ ಸುಡಬಹುದು. ಮನೆಗಾದರೂ ಮಾಡಬಹುದು, ವ್ಯಾಪಾರದ ಸ್ಥಳಕ್ಕಾದರೂ ಮಾಡಬಹುದು, ನಿಮ್ಮ ವೆಹಿಕಲ್ಸ್ಗಾದರೂ ಮಾಡಬಹುದು. ಅಷ್ಟು ಶಕ್ತಿ ಇದೆ ಸ್ನೇಹಿತರೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಮಾಡ್ಕೊಂಡು ನೋಡಿ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.